ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕಾಶ್ಮೀರವನ್ನು ವಿಶ್ವದ ಸ್ವರ್ಗ ಎಂದು ಕರೆಯುತ್ತೇವೆ, ಅಲ್ಲದೆ ನಮ್ಮ ದೇಶದ ಕಿರೀಟ ಎಂದು ಕರೆಯುತ್ತೇವೆ. ಅಂತಹ ಜಮ್ಮು ಕಾಶ್ಮೀರದ ಒಂದು ಪ್ರದೇಶ ಪಹಲ್ಗಾಮದಲ್ಲಿ ಉಗ್ರರ ಅಟ್ಟಹಾಸ ತೋರಿ ಸುಮಾರು 28 ಭಾರತೀಯರ ಸಾವಿಗೆ ಕಾರಣ ಆಗಿದ್ದು, ಸುಮಾರು 20ಕ್ಕೂ ಹೆಚ್ಚು ಗಾಯಗೊಂಡಿದ್ದು, ನಿಜಕ್ಕೂ ವಿಶ್ವವೇ ಬೆರಗಾಗುವಂತೆ ಮಾಡಿದ್ದು ನಿಜಕ್ಕೂ ಖಂಡನೀಯ ಎಂದು ಮುದ್ದೇಬಿಹಾಳ ಕ್ಷೇತ್ರದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಪಟ್ಟಣದಲ್ಲಿ ಬುಧವಾರ ಹಿಂದೂಪರ ಸಂಘಟಕರಿಂದ ಹಮ್ಮಿಕೊಂಡ ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಉಗ್ರರ ದಾಳಿಗೆ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಭೆ ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಗ್ರಾಮ ವಿಕಾಸ ಸಮಿತಿಯ ಪ್ರಮುಖ ದಾಮೋದರ್ಜಿ ಮಾತನಾಡಿ, ಈ ನೀಚ ಕೃತ್ಯವನ್ನು ಖಂಡಿಸಿ ಹಿಂದೂಗಳು ಜಾಗೃತ ಮತ್ತು ಸಂಘಟಿತರಾಗುವಂತೆ ಹತ್ತು ಹಲವಾರು ವಿಚಾರಗಳ ಕುರಿತು ಹೇಳಿದರು. ಪಟ್ಟಣದ ಬಜಾರ್ ಹನುಮಾನ್ ಮಂದಿರದಿಂದ ಮೇಣದ ಬತ್ತಿ ಬೆಳಗುವ ಮೂಲಕ ಆರಂಭಗೊಂಡು ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ ಮೂಲಕ ರಾಘವೇಂದ್ರ ಮಂಗಲ ಭವನ ತಲುಪಿತು. ಅಲ್ಲಿ ಅಗಲಿದ ಭಾರತೀಯ ಪುತ್ರರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ಒಂದು ಸಭೆಯಲ್ಲಿ ಪಟ್ಟಣದ ಹಿಂದೂಪರ ಸಂಘಟನೆ ಮುಖಂಡರು, ಗಣ್ಯರು, ಮಹಿಳಾ ಮುಖಂಡರು, ಭಾಜಪ ಕಾರ್ಯಕರ್ತರು ಸೇರಿದಂತೆ ಉಪಸ್ಥಿತರಿದ್ದು ಜಯಘೋಷಗಳನ್ನು ಹಾಕಿದ್ರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದರಾಜ್ ಹೊಳೆಯವರು ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
बोलो भारत माता की! बोलो भारत माता की!
प्यार से बोलो, जोर से बोलो, प्यार से बोलो, जोर से बोलो, प्यार से बोलो। मोदी जी आगे बढ़ो, मोदी जी आगे बढ़ो।
ನಾವು ಹಿಂದೂಗಳು ಒಂದಾಗಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ದೇಶದಲ್ಲಿ ಸುಮಾರು 110, 120 ಕೋಟಿ ಹಿಂದೂಗಳಿದ್ದೀವಿ. ನಾವೆಲ್ಲರೂ ಕೂಡ ಮನೆಯಿಂದ ಬೆಳಗ್ಗೆಯಿಂದ ಹೊರಗೆ ಹೊರಟ್ರೆ ಏನು ಭಯೋತ್ಪಾದಕ ಸಿದ್ಧಾಂತವನ್ನು ಉತ್ಪಾದನೆ ಮಾಡುತ್ತ ಈ ನಾಲಾಯಕರು ಈ ದೇಶದಲ್ಲಿ ಉಳಿತಾರ? ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನಮ್ಮಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಉದಾರತೆ, ನಮ್ಮ ಒಳ್ಳೆತನವೇ ಇವತ್ತು ದುರುಪಯೋಗ ಆಗ್ತದೆ. ನಮ್ಮ ದೇಶದ ಬಂಧುಗಳು, ನಾವು ವಿಶೇಷವಾಗಿ ಹಿಂದೂಗಳು ಯಾರು ವಿರೋಧಿಗಳಲ್ಲ. ಯಾವತ್ತೂ ಕೂಡ ಅಷ್ಟೇ, ಈ ದೇಶಕ್ಕೆ ಜಗತ್ತಿನಲ್ಲಿ ಎಲ್ಲ ಧರ್ಮದವರು ಬಂದಾಗ ಬಂದವರನ್ನ ಸ್ವಾಗತ ಮಾಡಿದ್ದೀವಿ. ಅವರು ಎಲ್ಲರನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವತ್ತು ನರೇಂದ್ರ ಮೋದಿ ಅಂತ ಒಬ್ಬ ಸಮರ್ಥ ನಾಯಕ ಇದ್ದಾಗ ಒಬ್ಬ ನಾಲಾಯಕರು, ಒಬ್ಬ ವಿಶೇಷವಾಗಿ ನಮ್ಮ ಕನ್ನಡಿಗ ಮಂಜುನಾಥ್ ಅವರನ್ನ ಕೊಲೆ ಮಾಡಿದ ಮೇಲೆ ಅವರ ಧರ್ಮದ ಪಲ್ಲವಿಯವರು ಮತ್ತು ಅವ್ರ.
ಇಬ್ರು ಹೋದವ್ರಿಗೆ ಕೇಳ್ತಾರೆ, ನನ್ನ ಗಂಡ ಕೊಂದಿದ್ಯಾ, ನನಗೂ ಮತ್ತು ನನ್ನ ಮಗನಿಗೂ ಕೊಂದ್ಬಿಡು ಅಂದ್ರೆ, ಆ ನಾಲಾಯಕ ಹೇಳ್ತಾನೆ ಏನಂದ್ರೆ, ಯಾಕೆ ಕೊಟ್ಟಿದ್ದೀನಿ ಅಂದ್ರೆ ಹೋಗಿ ನರೇಂದ್ರ ಮೋದಿ ಹೇಳು ಅಂದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೋದು, ಯೋಚನೆ ಮಾಡಬೇಕು. ಯಾಕೆ ಈ ಧೈರ್ಯ ಬಂದವ್ರಿಗೆ? ಧೈರ್ಯ ಯಾಕೆ ಬಂದಿದೆ ದೇಶದಲ್ಲಿ ಅಂದ್ರೆ, ನಾವು ಹಿಂದೂಗಳು ಜಾತಿ ಇನ್ನೊಂದು ಇನ್ನೊಂದು ಆಧಾರದ ಮೇಲೆ ಒಡೆದೋಗಿರೋದ್ರಿಂದ ಮತ್ತು ನಮ್ಮಲ್ಲಿ ಎಲ್ಲೋ ನಡೆದ ಘಟನೆಗೆ ನಾನ್ಯಾಕಪ್ಪ ಮಾತಾಡಬೇಕು ಅನ್ನುವಂತ ಏನು ನಮ್ಮಲ್ಲಿ ಪ್ರೋತ್ಸಾಹ ಪವನ ಇದೆ, ಅದನ್ನ ಅರ್ಥತಕ್ಕಂಥ ಈ ನಾಯಕರು ಈ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ವಿನಂತಿ ಮಾಡ್ತೇವೆ, ನಾವು ಇವತ್ತಿಂದ ನಾವು ಹಿಂದೂಗಳು ಒಂದಾಗಬೇಕು. ಯಾವುದೇ ಜಾತಿ ಇರಲಿ, ಮೊದಲು ನಾವು ಹಿಂದೂಗಳು. ಅಲ್ಲಿ ಮಂಜುನಾಥ್ ರಾವಣ ಬಂದರು, ಅಕಸ್ಮಾತ್ ಅಲ್ಲಿ ಮಂಜುನಾಥ್ ಚಲ್ಲಾಗಿ ಬಿಡ್ತಿಲ್ಲ, ಅವನು ಬಂದು ಬಿಡ್ತಾನೆ. ಯಾವುದೇ ಅವ್ರು ಕೇಳಿದ್ರೆ ಗೊತ್ತಾ, ಹಿಂದೂನಾ ನೀವು ಮುಸಲ್ಮಾನ ಅಂತ ಅಷ್ಟೇ ಕೇಳಿದ್ರು. ಹಿಂದೂ ಅಂತ ಯಾರು ಹೇಳ್ತಾರೆ ಅವನ್ನ ಕೊಂದಿದ್ದಾರೆ, ಸಾಲಾಗಿ ನಿಲ್ಲಿಸಿ ಉಂಟಾಗಿದ್ದಾರೆ. ಇದು ಬಹುಶಃ ಇಡೀ ಜಗತ್ತಿನ ಎಲ್ಲ ದೇಶಗಳು ಖಂಡನೆ ಮಾಡ್ತಾ ಇದೆ.
ನಮ್ಮ ಇನ್ಫಾರ್ಮೇಶನ್ ಪ್ರಕಾರ 28 ಜನ ನಮ್ಮ ಸಹೋದರರು ಮೃತಪಟ್ಟಿದ್ದಾರೆ. ಸುಮಾರು 17 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ 28 ಜನ ಸಹೋದರರು ಯಾರು ಮೃತಪಟ್ಟಿದ್ದಾರೆ ಅವರ ಹೆಸರುಗಳನ್ನ, ಯಾಕಂದ್ರೆ ಎಲ್ಲರ ಫೋಟೋಗಳನ್ನ ಹಾಕೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಅವರ ಹೆಸರುಗಳನ್ನ ಮತ್ತು ಅವರು ಯಾವ ರಾಜ್ಯದವರು ಅನ್ನೋದನ್ನು ಇಲ್ಲಿ ಓದ್ತೇನೆ. ನಂತರ ನಾವೆಲ್ಲರೂ ಒಂದು ನಿಮಿಷ ಮೌನಾಚರಣೆ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು. ಅದಾದ್ಮೇಲೆ ಹೆಚ್ಚು ಸಮಯ ಕೊಡಲ್ಲ. ಕಾಶ್ಮೀರ ಅಂದ್ರೆ ಅದು ವಿಶ್ವದ ಸ್ವರ್ಗ ಅಂತ ಕರೀತಾರೆ. ಇಡೀ ವಿಶ್ವಕ್ಕೆ ಸ್ವರ್ಗಕ್ಕೆ ಸಮಾನವಾದಂತಹ ವಾತಾವರಣ ಆ ಭಾಗದಲ್ಲಿದೆ. ಕಾಶ್ಮೀರವನ್ನ ನಮ್ಮ ಭಾರತ ಮಾತೆಯ ಕಿರೀಟ ಅಂತ ಕರೀತಾರೆ. ಆ ಕಿರೀಟ 1947ರಲ್ಲೇ ಸಂಪೂರ್ಣವಾಗಿ ನಮ್ಮದಾಯಿತು. ಆದರೆ ಕೆಲವು ವ್ಯಕ್ತಿಗಳ ಸಿದ್ಧಾಂತಗಳ ಬೇರೆ ಬೇರೆ ಅಭಿಪ್ರಾಯಗಳಿಂದಾಗಿ ನಮ್ಮದಾಗಿದ್ರೂ ಕೂಡ ಸಂಪೂರ್ಣವಾಗಿ ನಮ್ಮದಾಗಿರಲಿಲ್ಲ. ವಿಶೇಷವಾಗಿ ಲವ್ ಜಿಹಾದ್ ಕೇಸುಗಳು ಬಹುಶಃ ಒಂದೂವರೆ ವರ್ಷದಲ್ಲಿ ಸುಮಾರು 15ರಿಂದ 20 ಕೇಸು ನನ್ನ ಗಮನಕ್ಕೆ ಬಂದಿದೆ. ಗಮನದಾಗಿರಲಿ, ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರೂ ಜಾಗೃತರಾಗೋಣ, ನಮ್ಮ ಸಮಾಜವನ್ನು ಒಗ್ಗಟ್ಟುಗೊಳಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ, ನೀವು ಯಾರಿಗೆ ಕೆಟ್ಟದ್ದು ಮಾಡೋದು ಬೇಡ, ಆದ್ರೆ ನಮಗೆ ಯಾರಾದ್ರೂ ಕೆಟ್ಟದ್ದು ಮಾಡಕ್ ಬಂದ್ರೆ ಜಾಡಿಸಿ ಒದಿತೀವಿ ಅನ್ನುವಂಥ ಶಕ್ತಿ ನಾವು ಬೆಳೆಸ್ಕೊಳ್ಳೋಣ ಅಂತಕ್ಕಂಥದ್ದನ್ನು ಹೇಳಿ ಈ ಒಂದು ಶ್ರದ್ಧಾಂಜಲಿ ಸಭೆ ಇಲ್ಲಿಗೆ
ನಡೆದಿದೆ.
ಬೇರೆ ಬೇರೆ ಕಾರಣಗಳಲ್ಲಿ ನಡೀತಾ ಇದೆ. ಕಾಶ್ಮೀರ ಒಂದು ನಿಮಿತ್ತ. ಕಾಶ್ಮೀರದ ಬಗ್ಗೆ ಹೇಳಿದ್ರು ನಮಗೆ. ನನಗಿವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಬೆಳಿಗ್ಗೆ ಪ್ರವಾಸದಲ್ಲಿ ಇದ್ದಕ್ಕಿದ್ದ ಹಾಗೆ ಸಂಜೆ ನಿನ್ನೆಯ ದುಃಖದಾಯಕ ಪ್ರಸಂಗದಲ್ಲಿ ನಾವೆಲ್ಲ ಭಾಗಿಯಾಗಬೇಕು, ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಕೇಂದ್ರದ ಸೂಚನೆ ಇಲ್ಲ, ರಾಜ್ಯದ ಸೂಚನೆ ಇಲ್ಲ. ಇದು ದೇಶಭಕ್ತಿ. ಕಾಲಿಗೆ ಒಂದು ಮುಳ್ಳು ಚುಚ್ಚಿದ್ರೆ ಬಾಯಿ ಅಪರಾಧ, ಹಾಗೆ ಕಾಶ್ಮೀರದಲ್ಲಿ ಇದ್ದ ಏನು ಸಂಕಟ ಅದು ಮುದ್ದೆ ಮನೆ ಮನೆಯಲ್ಲಿ ಸ್ಪಂದಿಸ್ತದಲ್ಲ, ಇದು ರಾಷ್ಟ್ರಭಕ್ತಿ, ಇದು ದೇಶಭಕ್ತಿ. ಆ ಸಂವೇದನೆ ಇದು ಎಲ್ಲ ಮನೆ ಮನೆಗಳಲ್ಲಿ ಮನಸ್ಸಿನಲ್ಲಿ ಮಕ್ಕಳಿಗೆ ಜಾಗೃತಿ ಮಾಡತಕ್ಕಂಥದ್ದಾಗಬೇಕು. ಕಾಶ್ಮೀರ ಅದ್ಭುತವಾದದ್ದು. ತಲೆ ಕೆಟ್ಟು ಹೋದ್ರೆ ಹುಚ್ಚಾಸ್ಪತ್ರೆಗೆ ಸೇರಿಸ್ತೀವಿ ನಾವು. ಭಾರತದ ತಲೆ ಅಂದ್ರೆ ಕಾಶ್ಮೀರದ ಪಂಡಿತರು. ತಲೆ ಅಂದ್ರೆ ಸರಸ್ವತಿಯ ಶಾರದಾದೇವಿ. ಅಂತಹ ಕ್ಷೇತ್ರ ಅದು. ದೇಶದ ಹೇಳಿದ್ರಲ್ಲ, ರಾಜಕೀಯ ಸ್ವಾರ್ಥಕ್ಕಾಗಿ ವಿಶೇಷ ಕಾನೂನಲ್ಲಿ ಕೊಟ್ಟಿದ್ದು 370ನೇ ವಿಧಿ, ಏಕ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ನಹಿ ಚಲೇಗಾ, ನಹಿ ಚಲೇಗಾ. ಪ್ರಾಣವನ್ನೆಲ್ಲ ಕೊಟ್ಟಿದ್ದಾರೆ, ಬಲಿದಾನ. ಇವತ್ತು ಅಲ್ಲಿನ ಮಹಾನ್ ಮಹಾನ್ ಪಂಡಿತರ ವಂಶಸ್ಥರೆಲ್ಲ ದಿಲ್ಲಿಯ ಫುಟ್ಪಾತ್ ಅಲ್ಲಿ ಓಡಾಡ್ತಾ ಇದ್ದಾರೆ. ಪ್ರವಾಸ ರದ್ದು ಮಾಡಿ ತಕ್ಷಣ ಬಂದಿದ್ದಾರೆ. ರಕ್ಷಣಾ ಅಮಿತ್ ಶಾಗೆ ಸೂಚನೆ ಕೊಟ್ಟಿದ್ದಾರೆ, ತಕ್ಷಣ ಹೋಗ್ರಿ. ಬೆಳಗಾಗುವುದರೊಳಗೆ ಎರಡು ಹಂದಿ ಭಯೋತ್ಪಾದಕರನ್ನ ಮಟ್ಟ ಹಾಕಿದ್ದಾರೆ. ಇದು ಶಕ್ತಿ. ಇಡೀ ದೇಶದ ಮಾನವತೆಗೆ, ನಾಗರಿಕರಿಗೆ ಸುರಕ್ಷೆ ಬೇಕು ಅಂದ್ರೆ ನೇತೃತ್ವ ಚೆನ್ನಾಗಿರ್ಬೇಕು. ಯೋಗಾನುಯೋಗದಿಂದ ಇವತ್ತು ಈ ನೇತೃತ್ವ, ಈ ಯಜಮಾನ the best ಇದ್ದಾನೆ, ಜಗತ್ತಿಗೆ ಬೇಕಾದ. ಹಾಗಾಗಿ ಒಂದೇ ದಿನದಲ್ಲಿ ಎರಡು ಇವಾಗ ಮೀಟಿಂಗ್ ನಡೀತಾ ಇದೆ. ಒಂದೊಂದು ಮಾತು ಸಿಂಹ ಸ್ವಪ್ನ ಶತ್ರುವಿಗೆ. ಆ ದೃಷ್ಟಿಯಿಂದ ಪ್ರಧಾನಿ ಆದ ಮೇಲೆ ಗಡಿಯ ಸುರಕ್ಷೆ ಆಗಿದೆ, ಆದರೆ ಒಳಗಿನ ಸುರಕ್ಷೆ ಭಯಾನಕ ಇದೆ. ಮುಸಲ್ಮಾನ್ ಮಂಜುನಾಥನ ಹೊಡೆದು ಹಾಕಿದ್ದಾರೆ. ಅದೇ ಮಹಮ್ಮದನಾಗಿದ್ರೆ ಅರ್ಥ ಆಗ್ತಾ ಇದೆ ನಿಮಗೆ? ಅವನು ಮಂಜುನಾಥ ಕುರುಬನ, ಮಂಜುನಾಥ ವಾಲ್ಮೀಕಿಯ, ಮಂಜುನಾಥ ಲಿಂಗಾಯತನ ಕೇಳಿಲ್ಲ ನನ್ನ ಮಗ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಹಿಂದೂಸ್ಥಾನದ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಒಟ್ಟಾಗಬೇಕು, ಪ್ರಚಂಡ ಶಕ್ತಿಯಾಗಿ ನಿಲ್ಲಬೇಕು. ಇದು ಒಂದೇ ದಾರಿ, ಜಾಗೃತಿ ಆಗಬೇಕು. ಆ ಹಿನ್ನೆಲೆ ಒಳಗಡೆ ಕಳೆದ 14 ವರ್ಷಗಳಿಂದ ವಿಶೇಷವಾಗಿ ಹಿಂದಿನ ಸರ್ಕಾರ ಇದ್ದಾಗ ಸೈನಿಕ ಶಕ್ತಿ ಅತ್ಯಂತ ದುರ್ಬಲ ಇತ್ತು. ಒಟ್ಟು ಒಬ್ಬೊಬ್ಬ ಸೈನಿಕನಿಗೆ 71,000 ರೂಪಾಯಿ ಇತ್ತು. ಡ್ರೆಸ್ ಇರ್ಬೋದು, ಇನ್ನಿತರ ಶಕ್ತಿಗಳು. ಇವಾಗ 5-5 ಲಕ್ಷ ಶಕ್ತಿ ಬಂದಿದೆ ಸೈನಿಕರಿಗೆ. ಇಲ್ಲಿ ಮುಂದೆ ನಿಂತ ಸೇನಾ ನಾಯಕ ಅದರ ಜೊತೆಗೆ ಒಳಕುತಂತ್ರವೂ ಮಾಡ್ತಾ ಇದ್ದ. ಇದೆಲ್ಲ ನೆನಪಿಟ್ಟುಕೊಳ್ಬೇಕು. ಎಲ್ಲಾ ಮುಸಲ್ಮಾನರು ಭಯೋತ್ಪಾದಕರಲ್ಲ, ಆದರೆ ಭಯೋತ್ಪಾದಕರೆಲ್ಲರೂ ಆ ಶರಣಪ್ಪ ಹನುಮಂತ ವರ್ಷ ಇದ್ದಾನ, ಒಂದಾದ್ರೆ ಹೆಸರು ತೋರಿಸಿ ನೋಡ, ಎಲ್ಲ ಅವೇ. ಯಾಕೆಂದ್ರೆ ಶಿಕ್ಷಣವೇ ಅಂತ ಮೂಲಭೂತವಾದಿಗಳನ್ನೇ ತಯಾರು ಮಾಡೋದು, ಭಯದ ಉತ್ಪಾದನೆ ಮಾಡೋದು. ನೀನು ಸಾಯಿ, ಇರುವ 10 ಜನರು ಸಾಯಿ, ಹೇಗಿದೆ? ಪಾದ್ರಿಗಳಂತೂ ಕಾನ್ವೆಂಟ್ ಅದು, ಅಲ್ಲಿ ಬೇರೆ ಕತೆ ಅದು, ಇಲ್ಲಿ ಇದೇ ಕತೆ. ನಾವು ಗುರುಕುಲದ ಪದ್ಧತಿ ಅದು. ಇಲ್ಲಿ ಒಂದೊಂದು ಶಕ್ತಿ ವ್ಯಕ್ತಿ ಹೇಗಿರಬೇಕು ಗುರುಕುಲದಲ್ಲಿ? ನೀನು ಬದುಕು, ಇನ್ನೊಬ್ಬರನ್ನು ಬದುಕಿಸಲು ಬಿಡು. ಇದೇ ಚಿಂತನೆ. ಇದು ವ್ಯತ್ಯಾಸ ಬಿಟ್ಟಿದೆ. ನಾವಿಬ್ಬರು ನಮಗೆ ಬರುವ ಆರತಿಗಳು ಗಿರ್ತಿ ಅವು ಹಮ್ ಪಾಂಚ್ ಹಮಾರೆ 25. ಬಸ್ ಸ್ಟ್ಯಾಂಡ್ ಹೋಗುವ ಅಲ್ಲೇ, ರೈಲ್ವೆ ಸ್ಟೇಷನ್ ಹೋಗುವ ಅಲ್ಲೇ, ಎಲ್ಲಿ ಹೋದ ಅಲ್ಲೇ. ಯಾವ ಸಂತಾನ ಈ ದೇಶದಲ್ಲಿ ದೇಶಭಕ್ತಿಯಿಂದ ಓತಪ್ರೋತಾಗಬೇಕು, ಧರ್ಮ ಸಂಸ್ಕೃತಿ ಜಗತ್ತಿಗೆ ಪ್ರೇರಣೆ ಕೊಡಬೇಕು, ಅಂತಹ ಒಂದು ಸಂತಾನ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಇದರ ಬಗ್ಗೆ ನಾವು ಎಚ್ಚರಿಕೆ ತಗೊಳ್ಬೇಕು. ಕನಿಷ್ಠ 3 ಮಕ್ಕಳಾಗಿರಬೇಕು. ದೇಶ, ಧರ್ಮ, ಮನೆ ಸಂರಕ್ಷಣೆಗಾಗಿ ಒಳ್ಳೆ ಸಂತಾನ ಕೊಡಬೇಕು. ಇವತ್ತಂತೂ ಸಂತಾನ ಕೊಡುವ ಆ ಲಗ್ನಕ್ಕೆ ಹೋದ್ರೆ ಹುಚ್ಚಿಡಿತದೆ. ಅದು ಲಗ್ನವೇ ಅಲ್ಲ, ಅದು ಅಮಂಗಳ. ಮನೆಯಲ್ಲಿ ಲಗ್ನ ಆಗುದೇ ಇಲ್ಲ, ಕಲ್ಯಾಣ ಮಂಟಪದಲ್ಲಿ. ಅದಕ್ಕೆ 1.5 ಲಕ್ಷ. ಅಡಿಗೆ ಮಾಡೋರು ಯಾರು? ಅಡಿಗೆ ಭಟ್ಟ ಸಂಬಂಧಿಕರಲ್ಲ, ಅವನಿಗೆ 1 ಲಕ್ಷ. ಸ್ವಾಮಿಗಳು ಬಂದಾರೆ, ನಾ ಬಂದೀನಿ, ಹೆಣ್ಣಿನ ಕಡೆಯವರು ಬಂದಾರೆ, ಗಂಡಿನ ಕಡೆಯವರು ಬಂದಾರೆ, ಸಮಾಜ ಬಾಂಧವರು ಬಂದಾರೆ, ಒಳಗೂ ಬಂದಾನೆ, ವಧು ನಾಪತ್ತೆ. ಎದ್ದು ನಿಲ್ಬೇಕು. ಶತ್ರು ಯಾರು, ಮಿತ್ರರು ಯಾರು, ನಾಯಿಯನ್ನು ಎಲ್ಲಿಡಬೇಕು, ಚಪ್ಪಲಿ ಎಲ್ಲಿಡಬೇಕು, ಇದು ಶಿವಾಜಿಗೆ ಮಾತ್ರ ಗೊತ್ತಿತ್ತು. ಮಂತ್ರಚೋಟ ತಂತ್ರ ಸೋಪೆ ಪಯಶಸ್ವಿ ಧರಲೆ ರೀತ್ ಸಾತಿ ಶಿಸ್ತು ಬಾಂಧಿ ಕಾರ್ಯ ಭವಿತೆ. ಇವತ್ತಿನ ಶಿವಾಜಿ ಅಂದ್ರೆ ನರೇಂದ್ರ ಮೋದಿ. ಆತನಿಗೆ ಎಲ್ಲ ಸ್ಪಷ್ಟ ಗೊತ್ತು ಎಲ್ಲಿರ್ಬೇಕು. ನಾಳೆ ಬೆಳಿಗ್ಗೆ ನಾವು ನಿಮ್ಮ ಪೇಪರ್, ನಿಮ್ಮ ಮೊಬೈಲ್ ತೆಗೆದು ನೋಡಿ, ಆ ನನ್ನ ಮಕ್ಕಳಿಗೆ ಹಳ್ಳ ಹಿಡಿಸಿರ್ತಾನ. ಇದು ನೇತೃತ್ವ, ಇದು ಶಿವಾಜಿ, ಇದು ತಂತ್ರಗಾರಿಕೆ. ಇದು ನಮ್ಮ ಮನೆಯ ಮಕ್ಕಳಿಗೆ ಬರಬೇಕಲ್ಲ, ನಮ್ಮ ಮನೆ ಜಾಗೃತವಾಗಿರ್ಬೇಕಲ್ಲ. ಯಾವ ಯಾವ ವಯಸ್ಸಿನಲ್ಲಿ ಆ ತಂಗಿಯರಿಗೆ ಡ್ರೆಸ್ ಹಾಕ್ಬೇಕು ನಮಗೆ ಕಲ್ಪನೆ ಇಲ್ಲ. ಹರ್ಕೊಂಡು ಕಂಡು ಹತ್ತವರು ಗಡ್ಡೆ ಬಿಡಲಿಕ್ಕೆ ಶುರು ಮಾಡಿದ್ದಾರೆ. ಗಡ್ಡೆ ಬಿಡಿದ್ರೆ ಶಿವಾಜಿಯ ಈ ರೀತಿ ಒಂದೊಂದು ದುಸ್ವಪ್ನ. ಆ ದೃಷ್ಟಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸುಮಾರು 47 ಅಂಗಸಂಸ್ಥೆ ಪ್ರಪಂಚದ 87 ದೇಶಗಳಲ್ಲಿ 1 ಕೋಟಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ನಾನಿಲ್ಲಿ ನಿಂತವ ಸಾಮಾನ್ಯ ಮನುಷ್ಯ ಅಲ್ಲ, ತಿಳ್ಕೊಳ್ಳಿ. ಕೇರಳದಿಂದ 43 ವರ್ಷ ಆಯ್ತು ಮನೆ ಬಿಟ್ಟು. ದಿನಕ್ಕೆ ಒಂದು ಊರು, ದಿನಕ್ಕೆ 3 ಮನೆ ಭಿಕ್ಷೆ. ಇಂಥವರು 5,000 ಜನ ಇದ್ದರು. ಈ ವರ್ಷ ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ 100 ವರ್ಷ ಶತಾಬ್ದಿ ಕರೆ ಕೊಟ್ಟಿದ್ದೀವಿ ನಾವು. ಡಿಗ್ರಿ ಮುಗಿಸಿ ಕನಿಷ್ಠ ಒಂದು ವರ್ಷ ನೀನು ಸಮಾಜ ಸೇವಾ ಪ್ರಚಾರಕ. ಆ ಕರೆಗೆ ಹೋಗೊಟ್ಟು 2400 ಜನ ತರುಣರು, ವಿದ್ಯಾರ್ಥಿಗಳು ಹೊರಗಡೆ ಬಂದರು.